ತುಳುವನಾಡದ ಮಾತಾ ಬಂಧುಲೆಗ್ ಆಟಿ ಅಮಾವಾಸ್ಯದ ಎಡ್ಡೆಪ್ಪುದ ಶುಭಾಶಯಲು. ವರ್ಷದ ಪದ್ರಾಡು ತಿಂಗೊಲುಡು ಬಾರಿ ಕಷ್ಟೊಡು ಜೀವನ ಸಾಗಿಸವನ, ಬದುಕು ಸಾಗಿಸವರ ಕಷ್ಟ ಆಪುನ ತಿಂಗೊಲು ಪಂಡ ಅವು ಆಟಿ. ಬಾರಿ ಬರ್ಸೊದ ಬೊಲ್ಲ, ಬೆನ್ಪಿನಕ್ಲೆಗ್ ಬೇಲೆ ಇಪ್ಪುಜಿ, ಬೆನ್ಪಾವಿನಕ್ಲೆಡ ದುಡ್ಡು ಇಪ್ಪುಜಿ. ಒಂಜಿ ಪೊರ್ತುಗುಲ ಬಂಜಿಗ್ ತಿನರೆ ನುಪ್ಪು ದಾಂತಿನ ಬಂಗೊದ ಪೊರ್ತು ಪಂಡ ಅವು ಆಟಿ. ಅಂಗಡಿರ್ದು ಸಾಮಾನು ಕನರೆ ಬಂಗಾಪುನ ಪೊರ್ತುಡು ಇಲ್ಲ ಸುತ್ತಮುತ್ತ ಇಪ್ಪುನಂಚಿತ್ನ ಸೇವು, ಪತ್ಪೆ, ಕೇನೆ, ತುಜಂಕ್, ಗುಜ್ಜೆ ಇಂಚಿತ್ತಿನ ಮಾತ ಕಜಿಪುನು ಮಲ್ತದು, ಅಂಚನೆ ಚಟ್ನಿಲ ಮಲ್ತದು, ತುಜಂಕದ ದೋಸೆ, ಪತ್ರೊಡೆ ಇಂಚಿತ್ನ ಅಡ್ಡೇನು ಮಲ್ಪುವೆರು. ಅಂಚನೆ ಆಟಿ ತಿಂಗೊಲುಡು ಆಟಿ ಕಲೆಂಜಿ ಬರ್ಪುನ ಕ್ರಮ. ಅಂಚನೆ ಮನಸ್ದ ಬೇಜಾರು ಕಳೆವರೆ ಬೋಡಾದು ಸತ್ಯದ ಗೊಬ್ಬಾಯಿನ ಚೆನ್ನದ ಮನತ ಗೊಬ್ಬು. ತಿಂಗೊಲ್ದ ಮಧ್ಯಭಾಗಡು ಬರ್ಪಿನ ದಿನನೇ ಆಟಿದ ಅಮಾವಾಸ್ಯೆ. ಇಲ್ಲದ ಯಜಮಾನಿ ದುಂಬುನಾನಿ ಬಯ್ಯಗ್ ಪಾಲೆದ ಮರತ ಮುದೆಲ್ಗ್ ಪೋದು ಒಂಜಿ ನೂಲು ಕಟ್ಟದು ಒಂಜಿ ಕಲ್ಲು ದೀದು ಎಲ್ಲೆ ಯಾನು ಬನ್ನಗ ಸಾವಿರ ಬಗೆತ ಮರ್ದದ ಅಂಶಲು ನಿನ್ನ ಕೆತ್ತೆಡಿ ಪೋಡು ಪಂಡದು ಇಲ್ಲದ ಯಜಮಾನ್ರು ಪೋದು ಬರ್ಪೇರು. ಮನದಾನಿ ಪುಲ್ಲೆಕೆಲೆ ನಾಲ್ಕು ಗಂಟೆಗೆ ಅರೆಬೆತ್ತಲೆ ಕೊಂಟುಡು ಕಂಡೊಗು ಕಾವೇರ್ದ ಕೋಲುನು ಕುತ್ತುದು ಪಾಲೆದ ಮರತ ಮುದೆಲ್ಗ್ ಪೋದು ಕಲ್ಲುಡು ಗುದ್ದುದು ಕೆತ್ತೆನು ಕೆತ್ತುವೇರು. ಇಲ್ಲಗ್ ಕನ್ನತದು ಐಕ್ ಬೆಳ್ಳುಳ್ಳಿ, ಎಡ್ಡೆ ಮುಂಚಿ, ಶುಂಠಿ, ಓಮ ಪಾರ್ದು ಕಲ್ಲುಡು ಗುದ್ದುದು ರಸ ದೆತ್ತದು ಬೊಲ್ ಕಲ್ಲುನು ಕಾಯೊಂದಿತ್ತಿನ ಗೆಂಡೊಗು ಪಾಡ್ದು ಕೆಂಪಾಯಿ ಬೊಕ್ಕ ಐತ ಒಗ್ಗರಣೆನು ಪಾಡ್ದು ಮರ್ದನು ಪರ್ಪೆರು. ಐತೊಟ್ಟುಗು ಬೆಲ್ಲ, ಬೀಜದ ಬೊಂದು, ಅಪ್ಪಲ, ಪಿಲತ್ತರಿ ಇಂಚಿತ್ನ ಮಾತ ತಿಂಡಿಲೆನು ತಿನ್ಪೇರು. ಮಧ್ಯಾಹ್ನದ ಬೊಕ್ಕ ಆಟಿದ ರಾವುಗು ಪ್ರತಿ ಇಲ್ಲದಕಲು ಪೋದು ಕೋರಿನು ಕುತ್ತುದು ಆಟಿ ತಿಂಗೊಲುಡು ಈ ಒಂಜಿ ದಿನ ಬಾರಿ ಗರ್ದದ ಉನಸನು ಮಲ್ಪುವೇರು. ಇಂಚಿತ್ತಿನ ತುಳುವ ನಾಡುದ ಸಂಪ್ರದಾಯಲೇನು ನಮ್ಮ ಒರಿತೊಂದು ಪೋಕ. ಜೈ ತುಳುನಾಡು.